ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 21/7/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 14/12/2000. ಸಾಕ್ಷಾತ್ ಬ್ರಹ್ಮಬಾಬನ ಸಮಾನ ಕರ್ಮಯೋಗಿ ಪರಿಸ್ಥಿತಿಯಲ್ಲೇ ಅಪಗ ಸಾಕ್ಷಾತ್ಕಾರ ಶುರುವಾಪುಂಡು. ಇನಿ ಬ್ರಾಹ್ಮಣ ಸಂಸಾರದ ರಚಯಿತ ಬಾಪ್ತಾದ ತಮ್ಮ ಬ್ರಾಹ್ಮಣ ಸಂಸಾರನು ತೂದು ತೂದು ಹರ್ಷಿತಾವೊಂದುಲ್ಲೆರ್. ಏತ್ ಎಲ್ಯ ಪ್ರೀತಿದ ಸಂಸಾರವಾದುಂಡು. ಪ್ರತಿಯೊಂಜಿ ಬ್ರಾಹ್ಮಣರ್ನ ಮಸ್ತಕಡು ಭಾಗ್ಯದ ನಕ್ಷತ್ರ ಮೆನ್ಕೊಂದುಂಡು. ನಂಬರ್ ವಾರ್ ಆದಿತ್ತುಂಡಲ ಪ್ರತಿಯೊರಿಯನ ನಕ್ಷತ್ರೊಲೆಡ ಭಗವಂತನು ತೆರಿಯೊಂದೆರು. ಬೊಕ್ಕ ಆಪುನೆತ್ತ ಶ್ರೇಷ್ಠ ಭಾಗ್ಯದ ಪೊರ್ಲುಂಡು. ವಾ ಬಾಬನ ಋಷಿ ಮುನಿಕುಲು ತಪಸ್ವಿಲು ಗೊತ್ತುಜ್ಜಿ ಗೊತ್ತುಜ್ಜಿ ಪಂದು ಪಂಡುದು ಪೋಯೆರು. ಆ ಬಾಬನ ಬ್ರಾಹ್ಮಣ ಸಂಸಾರದ ಮುಗ್ಧ ಮುಗ್ಧ ಆತ್ಮ ತೆರಿಯೊಂದೆರು ಪಡೆಯೊಂದೆರು. ಈ ಭಾಗ್ಯ ವಾ ಆತ್ಮಗು ಪ್ರಾಪ್ತಿಯಾಪುಂಡು. ಏರು ಸಾಧಾರಣ ಆತ್ಮ ಉಲ್ಲೆರು. ಬಾಬಾ ಸಹ ಸಾಧಾರಣ ಶರೀರಡು ಬರ್ಪೆರು. ಆಯ್ನೆರ್ದವರ ಜೋಕುಲು ಸಹ ಸಾಧಾರಣ ಆತ್ಮರೇ ತೆರಿಯುನಕುಲು. ಇನಿತ ಈ ಸಭೆಟು ತೂದು ಏರು ಕುಲ್ದೆರು, ಏರು ಕೋಟ್ಯಾಧಿಪತಿ ಲಕ್ಷಾಧಿಪತಿ ಕುಲ್ದೆರು. ಸಾಧಾರಣ ಆತ್ಮಾದೇ ಗಾಯನ ಉಂಡು. ಬಾಬಾ ಬಡವೆರ್ನ ಬಂಧು ಪಂದು ಗಾಯನ ಉಂಡು. ಕೋಟ್ಯಾಧಿಪತಿ ಲಕ್ಷಾಧಿಪತಿನ ಬಂಧು ಪಂದು ಗಾಯನ ಇಜ್ಜಿ. ಬುದ್ಧಿವಂತೆರ್ನ ಬುದ್ಧಿ ಒವ್ವೆ ಕೋಟ್ಯಾಧಿಪತಿ ಲಕ್ಷಾಧಿಪತಿನ ಬುದ್ಧಿನ ಬದಲಾವಣೆ ಮಲ್ಪೆರೆಗ್ ಸಾಧ್ಯನೇ? ಎಂಚಿನ ಮಲ್ಲ ಪಾತೆರ ಉಂಡು. ಆಂಡ ಡ್ರಾಮದ ಮಸ್ತ್ ಎಡ್ಡೆ ಕಲ್ಯಾಣಕಾರಿ ನಿಯಮ ಮಲ್ತದುಂಡು. ಪರಮಾತ್ಮನ ಕಾರ್ಯಡು ಹನಿ ಹನಿ ಕೆರೆಯಾದುಂಡು. ಮಸ್ತ್ ಆತ್ಮದ ಭವಿಷ್ಯನು ಮಲ್ಪೊಡಾಪುಂಡು. 10 ಇರುವಡತ್ತು ಮಸ್ತ್ ಆತ್ಮದ ಸಫಲ ಆವಡಾಪುಂಡು. ಸಫಲತೆದ ನಕ್ಷತ್ರ ಆದುಲ್ಲೆರು. ಮಾತೆರ್ಲ ಸಫಲತೆದ ನಕ್ಷತ್ರ ಆದುಲ್ಲರ ಅತ್ ಆವಡ ಯೋಚನೆ ಮಲ್ತೊಂದುಲ್ಲೆರು. ಯೋಚನೆ ಮಲ್ಪೊಡ್ಚಿ ಮಲ್ಪುವ ತೂಪ ಮಲ್ಪುನಂತೂ ಇತ್ತದೇ ಉಂಡು. ಇಂದು ಯೋಚನೆ ಮಲ್ಪುನವು ಸಹ ಸಮಯ ಕಲೆಪುನಾದುಂಡು. ಭವಿಷ್ಯ ಬೊಕ್ಕ ವರ್ತಮಾನದ ಪ್ರಾಪ್ತಿಯಾದ ಉಂಡು. ಬಾಪ್ತಾದನ ಕೈತಲ್ ಕೆಲ ಕೆಲ ಜೋಕುಲ್ನ ಒಂಜಿ ಸಂಕಲ್ಪ ಮುಟ್ಟುಂಡು. ಪಿದೈದಕುಲು ಬಡಪಾಯಿ ಆದುಲ್ಲೆರು. ಆಂಡ ಬ್ರಾಹ್ಮಣ ಆತ್ಮ ಬಡಪಾಯಿಯತ್ ತಿಳುವಳಿಕೆ ಇತ್ತಿನಕುಲು ಆದುಲ್ಲೆರು. ಆಂಡ ಕೆಲ ಕೆಲವೊಂದ್ಸರಿ ಕೆಲ ಕೆಲ ಜೋಕುಲೆಡ ಒಂಜಿ ಬಲಹೀನತೆ ಸಂಕಲ್ಪ ಪುಟ್ಟುಂಡು. ತೆರಿಪವನನೆ ತೆರಿಪವನನೆ ಮಾತೆರ್ಲ ಕೈದೆರ್ತೊಂದುಲ್ಲೆರು. ಮಸ್ತ್ ಎಡ್ಡೆವು. ಕೆಲ ಕೆಲವೊಂದ್ಸರಿ ಯೋಚನೆ ಮಲ್ಪೆರು ವಿನಾಶ ಆಪುಂಡೆ ಅತ್ ಆಪುಜೆ. ಸ್ವಲ್ಪ ತೊರ್ಮದ ಚಕ್ರ ಪೂರ್ಣಾಂಡ್ 2000 ಪೂರ್ಣಾಂಡ್. ಇತ್ತೆ ಓಡೆ ಮುಟ್ಟ ಬಾಪ್ತಾದ ಯೋಚನೆ ಮಲ್ಪೆರು. ತೆಲಿಪುನ ಪಾತೆರದಾದ ಪಂಡ ವಿನಾಶದ ಬಗ್ಗೆ ಯೋಚನೆ ಮಲ್ಪುನವು.
ಇಂದೆತ ಅರ್ಥ ಬಾಬಾಗ್ ಬೀಳ್ಕೊಡುಗೆನ್ ಕೊರ್ಪುನವು. ದಾಯೆ ಪಂಡ ವಿನಾಶ ಆಂಡ ಬಾಬಾ ಅಂತೂ ಪರಮಧಾಮೊಡು ಪೋದು ಬುಡ್ಪೆರತ್ತೆ. ಸಂಗಮಯುಗೊರ್ದು ಸುಸ್ತಾದ್ ಬುಡ್ತಾರ್ ದಾನೆ. ವಜ್ರ ಸಮಾನ ಪಂದ್ ಪನ್ಪೆರ್. ಬೊಕ್ಕ ಸ್ವರ್ಣಿಮೊನು ಹೆಚ್ಚ ನೆನಪು ಮಲ್ಪೆರ್ ಆಪುಂಡತ್ತೆ. ಆಂಡ ದಾಯೆಗ್ ಕಾಪೊಡು? ಕೆಲವು ಜೋಕುಲು ಯೋಚನೆ ಮಲ್ಪೆರ್ ಸಫಲ ಮಲ್ಪೊಡು ಆಂಡ ಎಲ್ಲೆ ಎಲ್ಲಂಜಿ ವಿನಾಶ ಆಪುಂಡು. ಎಂಕಲ್ನಂತೂ ಕೆಲಸಗ್ ಬರ್ಪುನನೇ ಇಜ್ಜಿ, ಎಂಕಲ್ನಂತೂ ಸೇವೆಡ್ ಉಪಯೋಗ ಆತಿನೇ ಇಜ್ಜಿ ಅಂಚಂದ್ ಮಲ್ತುದು ಯೋಚನೆ ಮಲ್ಪುಲೆ. ಯೋಚನೆ ಮಲ್ತುದು ಲೆಕ್ಕೊರ್ದು ಮಲ್ತುದು ಒಂತೆ ಒಂತೆ ಮಲ್ಪುಲೆ. ಈ ಸಂಕಲ್ಪ ಬಾಬನ ಕೈತಲ್ ಮುಟ್ಟುಂಡು. ಆಂಡ ತೆರಿಯೊನ್ಲೆ ಇನಿ ನಿಕುಲು ಜೋಕುಲು ತಮ್ಮ ಶರೀರೊನು ಸೇವೆಡ್ ಸಮರ್ಪಣೆ ಮಲ್ತಾರ್. ಮನಸ್ಸುನು ವಿಶ್ವ ಪರಿವರ್ತನೆದ ವೈಬ್ರೇಷನ್ ನಿರಂತರ ಉಪಯೋಗ ಮಲ್ತಾರ್. ಧನ ದಾದ ಉಂಡು ಪ್ರಾಪ್ತಿದ ದುಂಬು ಎಂಚಿನಲ ಇಜ್ಜಿ. ಆಂಡ ಎಂಚಿನ ಉಂಡು ಇನಿ ನಿಕುಲು ಜಮಾ ಮಲ್ತಾರ್ ಎಲ್ಲೆ ವಿನಾಶ ಆದ್ ಬುಡ್ಪುಂಡು. ಐನೆರ್ದಾವರ ನಿಕುಲ್ನವು ಸಫಲವಾಂಡೆ ಅತ್ತು ವ್ಯರ್ಥವಾಂಡೆ ಯೋಚನೆ ಮಲ್ಪುಲೆ. ಸೇವೆಡ್ ಉಪಯೋಗ ಮಲ್ತಿಜಿ ಐನೆರ್ದಾವರ ಸಫಲ ಆಂಡ್ ದಾನೆ. ನಿಕುಲು ಏರ್ನ ಪ್ರತಿ ಸಫಲ ಮಲ್ತುದಾರ್? ಬಾಪ್ದಾದನ ಪ್ರತಿ ಸಫಲ ಮಲ್ತುದಾರತ್ತೆ. ಬಾಪ್ದಾದ ಅಂತೂ ಅವಿನಾಶಿಯಾದುಲ್ಲೆರ್, ಆರ್ ವಿನಾಶ ಆಪುಜೆರ್. ಅವಿನಾಶಿ ಖಾತೆಡ್ ಅವಿನಾಶಿ ಬಾಪ್ದಾದನ ಕೈತಲ್ ನಿಕುಲ್ನವು ಇನಿ ಜಮಾ ಮಲ್ತುದಾರ್. ಒಂಜಿ ಗಂಟೆ ಸುರುಕು ಜಮಾ ಮಲ್ತುದಾರ್. ಐನೆರ್ದಾವರ ಅವಿನಾಶಿ ಬಾಬನ ಕೈತಲ್ ನಿಕಲ್ನ ಖಾತೆ ಒಂಜೆಕ್ ಪದಮದಾತ್ ಪದಮಗುಣ ಜಮಾ ಆದ್ ಬುಡ್ತುಂಡು. ಬಾಬಾ ಬಂಧಿತಾದುಲ್ಲೆರ್. ಒಂಜೆಕ್ ಪದಮ ಕೊರ್ರೆ ಐನೆರ್ದಾವರ ಬಾಬಾ ಪೋದು ಬುಡ್ಪುಜೆರ್. ತಾನೇ ಪರತ್ ಸೃಷ್ಟಿ ವಿನಾಶ ಆಪುಂಡತ್ತೆ. ಐಕಾದ್ ನಿಕಲ್ನ ಹೃದಯರ್ದ್ ಮಲ್ತಿನವು ಅನಿವಾರ್ಯ ಆಂಡ್ ಪಂದ್ ಮಲ್ಪುನವು ತೂದು ತೂದು ಮಲ್ಪುನವು ಐಕ್ ಪೂರ್ಣ ತಿಕ್ಕುಜಿ. ಅವಶ್ಯವಾದ್ ತಿಕ್ಕುಂಡು. ದಾಯೆ ಪಂಡ ದಾತಗ್ ಕೊರ್ದುಪ್ಪುನವು ಆಂಡ ಪೂರ್ಣ ತಿಕ್ಕುಜಿ. ಐಕ್ ಈ ರೀತಿ ಯೋಚನೆ ಮಲ್ಪೊಡ್ಚಿ. ಇತ್ತೆ ಅಂತೂ ವಿನಾಶ ಅಂತೂ 2001 ಮುಟ್ಟಗಲ ತೋಜುಜಿ. ಇತ್ತೆ ಅಂತೂ ಕಾರ್ಯಕ್ರಮಗಳನ್ನು ಮಲ್ಪೊಡಾಪುಂಡು, ಇಲ್ಲುನು ಕಟ್ಟೊಡಾಪುಂಡು, ಮಲ್ಲ ಮಲ್ಲ ಯೋಜನೆನ್ ಮಲ್ಪೊಡಾಪುಂಡು. ಐನೆರ್ದಾವರ 2001 ಮುಟ್ಟ ತೋಜುಜಿ ತೋಜುಜಿ ಪಂದ್ ಈ ಪಾತೆರೊನು ತಮ್ಮ ಆಧಾರವಾದ್ ಮಲ್ತೊಂದು ಜೋಕ್ಲಾಟಿಕೆಡ್ ಬರೊಚ್ಚಿ. ಇತ್ತಿತ್ತಿಲೆಕನೆ ಆಪುಂಡು. ಇನಿ ಮುಲ್ಪ ಕುಲ್ದರ್ ಗಂಟೆರ್ದ್ ಬೊಕ್ಕ ಸಹ ಆವು ಆಪುಜಿ. ಒಂಜಿ ಗಂಟೆರ್ದ್ ಬೊಕ್ಕ ಎಂಚಿನ ಆಪುಂಡೋ ಎಂಚಿನ ಪಂದ್ ಪೋಡಿನ ಸಂಗತಿ ಇಜ್ಜಿ. ಸಂಭವ ಉಂಡು. ಈತ್ ಸದಾ ತಯಾರಾದುಪ್ಪೊಡಾಪುಂಡು. ಶಿವರಾತ್ರಿ ಮುಟ್ಟಲ ಮಲ್ಪೊಡು. ಇಂಚ ಯೋಚನೆ ಮಲ್ಪೊಚ್ಚಿ. ಸಮಯನು ಕಾಪೊಚ್ಚಿ. ಸಮಯಲ ನಿಕಲ್ನ ರಚನೆಯಾದುಂಡು. ನಿಕುಲು ಮಾಸ್ಟರ್ ರಚಯಿತ ಆದುಲ್ಲರ್. ರಚಯಿತ ರಚನೆಗ್ ಅಧೀನ ಆದುಪ್ಪುಜೆರ್. ಸಮಯ ರಚನೆ ನಿಕಲ್ನ ಆದೇಶದ ಲೆಕ್ಕ ನಡಪುನಂಚಿನ ಆದುಂಡು. ನಿಕುಲು ಸಮಯನು ಕಾಪೊಡ್ಚಿ. ಆಂಡ ಇತ್ತೆ ಸಮಯ ನಿಕಲೆಗಾದ್ ಕಾತೊಂದುಂಡು. ಕೆಲವು ಜೋಕುಲು ಯೋಚನೆ ಮಲ್ಪೆರ್ 6 ತಿಂಗೊಲುಗಾದ್ ಬಾಪ್ದಾದ ಪಂತೆರ್ ಐನೆರ್ದಾವರ 6 ತಿಂಗೊಲು ಆಪುಂಡು.
ಆಪುಂಡತ್ತೆ. ಆಂಡ ಬಾಪ್ದಾದ ಪನ್ಪೆರ್ ಈ ಹದ್ದುದ ಪಾತೆರದ ಆಧಾರನು ದೆತೊನೊಚ್ಚಿ ಸದಾ ತಯಾರಾದುಪ್ಪರ್. ನಿರಾಧಾರ ಒಂಜಿ ಸೆಕೆಂಡ್ ಜೀವನ್ಮುಕ್ತಿ ಚಾಲೆಂಜ್ ಮಲ್ಪರ್. ಒಂಜಿ ಸೆಕೆಂಡ್ ಜೀವನ್ಮುಕ್ತಿದ ಆಸ್ತಿ ದೆತೊನ್ಲೆ. ನಿಕುಲು ಒಂಜಿ ಸೆಕೆಂಡ್ ಸ್ವಯಂನು ಜೀವನ್ಮುಕ್ತ ಆದ್ ಮಲ್ತೊನ್ರೆ ಸಾಧ್ಯ ಇಜ್ಜಿದಾನೆ. ಐಕಾದ್ ಕಾಪೊರ್ಚಿ ಸಂಪನ್ನ ಆಪುನ ತಯಾರು ಮಲ್ತೊನ್ಲೆ. ಬಾಪ್ದಾದಗ ಜೋಕುಲ್ನ ಗೊಬ್ಬುನು ತೂದು ತೆಲಿಕೆ ಸಹ ಬರ್ಪುಂಡು. ವಾ ಗೊಬ್ಬುದ ಮಿತ್ತ್ ತೆಲಿಕೆ ಬರ್ಪುಂಡು ಪನ್ಪುನನೆ ಇನಿ ಮುರಳಿ ನಡಪುಜಿ ಸಮಾಚಾರನು ತೆರಿಪಾವೊಂದುಲ್ಲೆರ್. ಇಡೆ ಮುಟ್ಟಗಲ ಕೆಲ ಜೋಕ್ಲೆಗ್ ಆಟಿಕೆ ಸಾಮಾನುರ್ದ್ ಗೊಬ್ಬುನವು ಮಸ್ತ್ ಇಷ್ಟ ಆದುಂಡು. ಎಲ್ಯ ಎಲ್ಯ ಪಾತೆರದ ಆಟಿಕೆದ ಒಟ್ಟಿಗೆ ಗೊಬ್ಬುನವು, ಎಲ್ಯ ಪಾತೆರೊನು ತನ್ನ ಸ್ವಂತ ಆದ್ ಮಲ್ತೊನ್ನವು ಈ ರೀತಿ ಸಮಯನು ಕಲೆಪೆರ್. ಇಂದು ಸಾದಿದ ಬರಿಟುಪ್ಪುನ ದೃಶ್ಯಲು ಪಂಡ ಸೈಟ್ ಸೀನ್ ಆದುಂಡು. ಬೇತೆ ಬೇತೆ ಸಂಸ್ಕಾರದ ಪಾತೆರೊಲು ಅತ್ತಂಡ ನಡತೆ ಇಂದು ಸಂಪೂರ್ಣ ಗುರಿತ ಮಧ್ಯಡು ಸೈಟ್ ಸೀನ್ ಆದುಂಡು. ಇಂದೆಟ್ ಉಂತುನವು ಅರ್ಥಾತ್ ಯೋಚನೆ ಮಲ್ಪುನವು ಪ್ರಭಾವಡು ಬರ್ಪುಂಡು, ಸಮಯನು ಕಲೆಪುಂಡು. ರುಚಿರ್ದ್ ಕೇನುನವು ತೀರಿಪೋನವು ವಾಯುಮಂಡಲನು ಮಲ್ಪುನವು ಇಂದು ಉಂತುನಾದುಂಡು. ಇಂದೆರ್ದ್ ಸಂಪೂರ್ಣತೆದ ಗುರಿರ್ದ್ ದೂರ ಆದ್ ಬುಡ್ಪರ್. ಪರಿಶ್ರಮ ಮಸ್ತ್, ಇಚ್ಛೆಲು ಮಸ್ತ್, ಬಾಬನ ಸಮಾನ ಆವೊಡೆ ಆಪುಂಡು. ಶುಭ ಸಂಕಲ್ಪ ಶುಭ ಇಚ್ಛೆಲು ಉಂಡು. ಆಂಡ ಪರಿಶ್ರಮ ಮಲ್ತೊಂದು ಅಡೆತಡೆಲು ಬರ್ಪುಂಡು. ರಡ್ಡ್ ಕೆಬಿಕುಲುಂಡು, ರಡ್ಡ್ ಕಣ್ಣುಲುಂಡು, ಮೋನೆ ಉಂಡು ಪಂಡ ಬಾಯಿ ಉಂಡು. ಆಯ್ನೆರ್ದವರ ತೂಯರೆ ಬರ್ಪುಂಡು, ಕೇನ್ಯರೆ ಬರ್ಪುಂಡು, ಪಾತೆರ್ರೆ ಬರ್ಪುಂಡು. ಆಂಡ ಬಾಬನವು ಮಸ್ತ್ ಪರತ್ ಸ್ಲೋಗನ ಸದಾ ನೆನಪುಪ್ಪಡ್. ಸುತ್ತಲ ತೂವೊರ್ಚಿ, ಕೇಣ್ಣಲ ಕೇನೊರ್ಚಿ, ಕೇನೊಂದು ಯೋಚನೆ ಮಲ್ಪೊರ್ಚಿ, ಕೇನೊಂದು ಉಲಾಯಿಗ್ ಧಾರಣೆ ಮಲ್ತೊನೊಚ್ಚಿ, ಐನ್ ಸ್ಪ್ರೆಡ್ ಮಲ್ಪೊರ್ಚಿ. ಇಂದು ಪರತ್ ಸ್ಲೋಗನ್ ನೆನಪುಪ್ಪುಂಡು ಅವಶ್ಯವಾದುಂಡು. ದಾಯೆಪಂಡ ದಿನ ಪ್ರತಿದಿನ ಏರ್ ಮಾತ ಮಾತೆರ್ನಂಚ ಪರತ್ ಶರೀರದ ಲೆಕ್ಕಾಚಾರವನ್ನು ಸಮಾಪ್ತಿ ಮಲ್ತೊಂದುಂಡು. ಅವೇ ರೀತಿ ಪರತ್ ಸಂಸ್ಕಾರಲ ಪರತ್ ಕಾಯಿಲೆಲ ಮಾತೆರ್ನಲ ದೆತ್ತುದು ಸಮಾಪ್ತಿ ಆಯೆರುಂಡು. ಇಂದೆಕ್ ಐಕಾದ್ ಪೋಡಿನ ಸಂಗತಿ ದಾಲೆಜ್ಜಿ. ಇಂದು ಅಂತೂ ಗೊತ್ತಿಜ್ಜಿ. ನಲ್ಲ ಪಾತೆರೊಲು ಹೆಚ್ಚಾಪುಂಡು. ಸುರುಕಂತು ಇಜ್ಜಂಡು, ಒವುಲ ಇಜ್ಜಂಡು. ಅವು ಇತ್ತೆ ಪಿದಯಿ ಬರೊಂದುಂಡು, ಬರೋಡೆ ಆಪುಂಡು. ನಿಕಲ್ನ ಎದುರಿಸವನಂಚಿನ ಶಕ್ತಿ, ಸಹನ ಶಕ್ತಿ, ಸಂಕೀರ್ಣ ಶಕ್ತಿ, ನಿರ್ಣಯ ಮಲ್ಪುನ ಶಕ್ತಿ. ಪೇಪರ್ ಉಂಡು. ಎಂಚಿನ 10 ವರ್ಷದ ಸುರುಕು ಪೇಪರ್ ಬರ್ಪುಂದಾನೆ. BA ಕ್ಲಾಸ್ದ ಪೇಪರ್ MA ಕ್ಲಾಸ್ದ MA class ಬರ್ಪುಂದಾನೆ. ಐಕಾದ್ ಪೋಡಿನ ಸಂಗತಿ ದಾಲಜ್ಜಿ. ಎಂಚಿನ ಆಪುಂಡು ಪಂದ್ ಇಂದು ಆದುಂಡು ಇಂದು ಆದುಂಡು. ಗೊಬ್ಬುನು ತೂದು ಪೇಪರ್ ಅಂತೂ ಪಾಸ್ ಆದ್ ಪಾಸ್ ವಿತ್ ಆನರ್ ಪಂಡ ಪಾಸ್ ವಿತ್ ಆನರ್ ಆಲೆ ಗೌರವಾನ್ವಿತ ತೇರ್ಗಡೆ ಆಲೆ. ಬಾಪ್ದಾದಲ ಸುರುಕು ತೆರಿಪದೆರ್. ಪಾಸ್ ಆವರೆಗ್ ಮಾತೆರ್ದಲ ಸಹಜ ಸಾಧನ ಆದುಂಡು. ಬಾಪ್ದಾದನ ಕೈತಲ್ ಉಪ್ಪುಲೆ. ಒವು ಕೆಲಸದ ದೃಷ್ಟಿರ್ದ್ ಇಜ್ಜಿ ಐನ್ ಪಾಸ್ ಆಯೆರೆ ಬುಡ್ಲೆ. ಪಾಸ್ ಪಂಡ ಕೈತಲ್ ಉಪ್ಪುಲೆ.
ಪಾಸ್ ಮಲ್ಪುಲೆ, ಪಾಸ್ ಆದ್ ಬುಡ್ಲೆ. ಕಷ್ಟ ಉಂಡು. ಟೀಚರ್ಸ್ ತೆರಿಪಲೆ, ಮಧುಬನತಕುಲು ತೆರಿಪಲೆ, ಮಧುಬನತಕುಲು ಕೈದೆರ್ಪುಲೆ, ಮಧುಬನತಕುಲು ದುಂಬು ಬತ್ತುದು ಬರ್ಪರ್, ಬುದ್ಧಿವಂತ ಆದುಪ್ಪರ್. ಭಲೆ ಬಲೆ ಬಾಪ್ದಾದ ಖುಷಿ ಉಂಡು, ತಮ್ಮ ಅಧಿಕಾರನು ದೆತೊನುವರತ್ತೆ. ಎಡ್ಡೆ ವಿಷಯ. ಬಾಪ್ದಾದ ಬೇಜಾರಾದಿಜ್ಜೆರ್, ಭಲೆ ದುಂಬು ಕುಲ್ದರ್. ಮಧುಬನದಕುಲು ಉಲ್ಲೆರಿಂದಿತ್ತುಂಡ ಎಂಚಿನಾಂಡಲ ಕೈತಲ್ದ ಸತ್ಕಾರ ಆದುಪ್ಪೊಡತ್ತೆ. ಆಂಡ ಪಾಸ್ ಶಬ್ದ ನೆನಪು ದೀವೊನ್ಲೆ. ಮಧುಬನೊಟ್ಟು ಪೊಸ ಪೊಸ ಪಾತೆರ ಆವೊಂದುಪ್ಪುಂಡತ್ತೆ. ಡಕಾಯಿತೆರ್ ಬರ್ಪೆರ್, ಕೆಲವು ಪೊಸ ಪೊಸ ಪಾತೆರಲು ಉಪ್ಪುಂಡು. ಇತ್ತೆ ಬಾಬಾ ಸಾಮಾನ್ಯವಾದ್ ಎಂಚಿನ ತೆರಿಪಾಯೆರ್, ಒಂತೆ ಗುಪ್ತ ದೀಪೆರ್. ಆಂಡ ಮಧುಬನದಕುಲು ತೆರಿಯೊಂದೆರ್. ಮನೋರಂಜನೆ ಮಲ್ತುದು ತಬ್ಬಿಬ್ಬಾವೊಡ್ಚಿ, ತಬ್ಬಿಬ್ಬಾಪುನವು ಅತ್ತುಂಡ ಮನೋರಂಜನೆ ಪಂದ್ ತೆರಿದು ಮೋಜಿಡ್ ಪಾಸ್ ಆಪುನವು ತಬ್ಬಿಬ್ಬಾಪುನವು ಎಡ್ಡೆನಾ ಅತ್ತುಂಡ ಪಾಸ್ ಮಲ್ತುದು ಮೋಜಿಡ್ ಉಪ್ಪುನವು ಎಡ್ಡೆನಾ? ಪಾಸ್ ಮಲ್ಪೊಡತ್ತೆ, ಪಾಸ್ ಆವೊಡತ್ತೆ. ಪಾಸ್ ಮಲ್ತುದು ಮಲ್ಲ ಪಾತೆರ ದಾದುಂಡು? ಒವ್ವೇ ಮಲ್ಲ ಪಾತೆರ ಇಜ್ಜಿ. ಪಾತೆರನು ಮಲ್ಲಾದ್ ಮಲ್ಪುನವು ಬೊಕ್ಕ ಎಲ್ಯಾದ್ ಮಲ್ಪುನವು ತಮ್ಮ ಬುದ್ಧಿದ ಮಿತ್ತುಂಡು. ಏರ್ ಪಾತೆರನು ಮಲ್ಲಾದ್ ಮಲ್ಪುವೆರ್ ಅಕ್ಲೆಗಾದ್ ಅಜ್ಞಾನ ಕಾಲೊಡ್ಲ ಪನ್ಪೆರ್ ಮೊಕುಲು ಬಲ್ಲುನು ಪಂಡ ಬಲ್ಲುನ್ಲ ಉಚ್ಚು ಆದ್ ಮಲ್ತೊನ್ನಕುಲಾದುಲ್ಲೆರ್. ಸಿಂಧಿ ಭಾಷೆಡ್ ಪನ್ಪೆರ್ ನೋರಿ ಕೋ ನಾಗ ಮಲ್ಪುವೆರ್. ಇಂಚಿನ ಗೊಬ್ಬುನು ಗೊಬ್ಬೊರ್ಚಿ. ಇತ್ತೆ ಈ ಗೊಬ್ಬು ಸಮಾಪ್ತಿ. ಇನಿ ವಿಶೇಷ ಸಮಾಚಾರ ಅಂತೂ ತೆರಿಪದರತ್ತೆ ಬಾಪ್ದಾದ ಇತ್ತೆ ಒಂಜಿ ಸಹಜ ಪುರುಷಾರ್ಥ ತೆರಿಪವೆರ್. ಕಷ್ಟತ್ ಮಾತೆರೆಗ್ಲ ಈ ಸಂಕಲ್ಪ ಉಂಡು ಬಾಬನ ಸಮಾನ ಆದುಪ್ಪೊಡು ಪಂದ್ ಆವೊಡೆ ಆಪುಂಡು ಪಕ್ಕ ಉಂಡತ್ತೆ. ವಿದೇಶಿಯರು ಆವೊಡೆ ಆಪುಂಡತ್ತೆ, ಟೀಚರ್ಸ್ ಆವೊಡೆ ಆಪುಂಡತ್ತೆ. ಈತೊಂಜಿ ಟೀಚರ್ಸ್ ಬೈದೆರ್, ವಾಹ್ ಟೀಚರ್ಸ್ನ ಕಮಾಲ್ ಆದುಂಡು. ಬಾಪ್ದಾದ ಇನಿ ಟೀಚರ್ಸ್ನ ಖುಷಿದ ಸಮಾಚಾರವನ್ನು ತೆರಿಪವೆರ್. ವಾ ಖುಷಿತ ಸಮಾಚಾರ ತೆರಿಪವೆರ್? ಟೀಚರ್ಸ್ಗೆ ಇನಿ ಸ್ವರ್ಣಿಮ ಬ್ಯಾಡ್ಜ್ ತಿಕ್ಕುದುಂಡು. ಏರೆಗ್ ಗೋಲ್ಡನ್ ಬ್ಯಾಡ್ಜ್ ತಿಕ್ಕುದುಂಡು ಕೈದೆರ್ಪುಲೆ. ಪಾಂಡವರೆಗ್ಲ ತಿಕ್ಕುಂಡೆ. ಬಾಬನ ಜೊತೆಗಾರರಂತೂ ಉಲ್ಲೆರತ್ತೆ. ಪಾಂಡವ ಬ್ರಹ್ಮ ಬಾಬನ ಜೊತೆಗಾರ ಆದುಲ್ಲೆರ್. ಅಕ್ಲೆಗ್ ಬೇತೆ ಪ್ರಕಾರದ ಗೋಲ್ಡನ್ ತಿಕ್ಕುದುಂಡು. ಪಾಂಡವರೆಗ್ ರಾಯಲ್ ಗೋಲ್ಡ್ ಮೆಡಲ್ ಉಂಡು. ಗೋಲ್ಡನ್ ಮೆಡಲ್ ದಕ್ಲೆಗ್ ಬಾಪ್ದಾದನ ಲಕ್ಷ ಕೋಟಿದಾತ್ ಶುಭಾಶಯಲು, ಶುಭಾಶಯಲು, ಶುಭಾಶಯಲು. ಬಾಪ್ದಾದನ ವಾ ದೇಶ ವಿದೇಶಡು ಕೇನೊಂದುಲ್ಲೆರ್ ಬೊಕ್ಕ ಗೋಲ್ಡನ್ ಮೆಡಲ್ ತಿಕ್ಕುದು ಬುಡ್ತುಂಡು. ಅಕ್ಲು ಮಾತೆರ್ಲ ತೆರಿಪವೆರ್ ಎಂಕುಲ ಮಾತೆರೆಗ್ಲ ಬಾಪ್ದಾದ ಶುಭಾಶಯನ್ ಕೊರ್ತೆರ್. ಭಲೆ ಪಾಂಡವರಾದುಲ್ಲೆರ್, ಭಲೆ ಶಕ್ತಿಯರಾದುಲ್ಲೆರ್. ಒವ್ವೇ ಕಾರ್ಯದ ನಿಮಿತ್ತಾದ್ ಮಲ್ಪುನಂಚಿನಕ್ಲೆಗ್ ವಿಶೇಷವಾದ್ ಈ ದಾದಿಯರು ಪರಿವಾರದ ಉಪ್ಪುನಕ್ಲೆಗ್ಲ ಒವ್ವೇ ವಿಶೇಷದ ಆಧಾರದ ಮಿತ್ತ್ ಗೋಲ್ಡನ್ ಮೆಡಲ್ ಕೊರ್ಪೆರ್. ಏರೆಗ್ ಮಾತ ವಾ ವಿಶೇಷತೆ ಆಧಾರದ ಮಿತ್ತ್ ಸಮರ್ಪಣೆದ ಆಧಾರದ ಮಿತ್ತ್ ಉಪ್ಪೊಲಿ. ಏರೇ ಸೇವೆಡ್ ವಿಶೇಷ ದುಂಬು ಪೋಪುನಂಚಿನ ದಾದಿಯರ್ನ ಮೂಲಕ ಸಹ ಗೋಲ್ಡನ್ ಮೆಡಲ್ ತಿಕ್ಕುದುಂಡು. ದೂರೊಡು ಕುಲ್ದು ಕೇನುನಂಚಿನಕ್ಲೆಗ್ಲ ಸಹ ಮಸ್ತ್ ಮಸ್ತ್ ಶುಭಾಶಯಲು. ನಿಕುಲು ಮಾತೆರ್ಲ ದೂರ ಕುಲ್ದು ಮುರಳಿ ಕೇನುನಂಚಿನಕ್ಲೆಗ್ ಗೋಲ್ಡನ್ ಮೆಡಲ್ ದಕ್ಲೆಗ್ ಒಂಜಿ ಕೈರ್ದ್ ತಾಟಿ ಬೊಟ್ಟುಲೆ. ಅಕುಲು ನಿಕಲ್ನ ತಾಟಿನ್ ತೂವೊಂದುಲ್ಲೆರ್. ಅಕುಲು ಸಹ ತೆಲ್ತೊಂದುಲ್ಲೆರ್, ಖುಷಿಯಾದುಲ್ಲೆರ್. ಬಾಪ್ದಾದ ಸಹಜ ಪುರುಷಾರ್ಥನು ತೆರಿಪಾವೊಂದುಲ್ಲೆರ್. ಇತ್ತೆ ಸಮಯವಂತೂ ಇತ್ತಿತ್ತಿಲೆಕನೆ ಆಪುಂಡು. ಒಂಜಿ ಗಂಟೆ ಸುರುಕು ಸಹ ಬಾಪ್ದಾದ ಘೋಷಣೆ ಮಲ್ಪುಜೆರ್ ಮಲ್ಪುಜೆರ್ ಮಲ್ಪುಜೆರ್. ಪೇಪರ್ ಎಂಚ ಆಪುಂಡು? Pass with honour certificate, final certificate ಅಂತೂ ತಿಕ್ಕುದುಂಡತ್ತೆ ಆವೊಡಾಪುಂಡು. ಐಕಾದ್ ದಾದಿಯರ್ನ ಒಂಜಿ ಸಂಕಲ್ಪ ದಾದಿಯರ್ನ ಕೈತಲ್ ಮುಟ್ಟುದುಂಡು. ದಾದಿಯರು ಇಷ್ಟ ಮಲ್ಪೆರ್. ಅಪಗ ಬಾಪ್ದಾದ ಸಾಕ್ಷಾತ್ಕಾರದ ಚಾವಿ ದೆಪ್ಪೆರ್ ದೆಪ್ಪಡ್. ಇಂದು ಮೊಕಲ್ನ ಸಂಕಲ್ಪ ಆದುಂಡು. ನಿಕುಲು ಮಾತೆರ್ಲ ಇಷ್ಟ ಮಲ್ತೊಂದುಲ್ಲರ ಬಾಪ್ದಾದ ಚಾವಿನ್ ಓಪನ್ ಮಲ್ಪೆರೆ ಅತ್ತು ನಿಕುಲು ನಿಮಿತ್ತಾದುಲ್ಲರ? ಎಡ್ಡೆ ವಿಷಯ. ಬಾಪ್ದಾದ ಚಾವಿನ್ ದೆಪ್ಪೆರ್ ಸರಿ ಉಂಡು. ಬಾಪ್ದಾದ ಹಾ ಜಿ ಮಲ್ಪೆರ್ ತಾಟಿ ಬೊಟ್ಟುದೆರ್. ಸುರುಕು ಪೂರ್ಣ ಕೇಂಡೆರ್. ಬಾಪ್ದಾದಗ್ ಚಾವಿ ದೆಪ್ಪುನೆಟ್ ಎಂಚಿನ ತಡ ಉಂಡು? ಆಂಡ ಏರ್ನ ಮೂಲಕ ಮಲ್ಪವೆರ್? ಪ್ರತ್ಯಕ್ಷನು ಏರ್ ಮಲ್ಪೊಡು? ಜೋಕ್ಲೆಗ್ ಅತ್ತುಂಡ ಬಾಬಾಗ್ಲ ಬಾಬನ ಮೂಲಕ ಮಲ್ಪೊಡು. ದಾಯೆಪಂಡ ಒಂಜಿ ವೇಳೆ ಜ್ಯೋತಿರ್ಬಿಂದುನ ಸಾಕ್ಷಾತ್ಕಾರ ಆಂಡಲ ಸಹ ಕೆಲವು ಬಡಪಾಯಿ ಬಡಪಾಯಿ ಆದುಲ್ಲೆ. ಇಂದು ದಾದಂದ್ ತೆರಿಯುಜಿ. ಅಂತಿಮೊಡು ಶಕ್ತಿಯರು ಬೊಕ ಪಾಂಡವರು ಜೋಕುಲ್ನ ಮೂಲಕ ಬಾಬನ ಪ್ರತ್ಯಕ್ಷ ಆಪುಂಡು. ಬಾಪ್ದಾದ ಇಂದೆನೇಕೆ ಪನೊಂದುಲ್ಲೆರ್. ಏಪ ಮಾತ ಜೋಕುಲೆಗ್ ಒಂಜೇ ಸಂಕಲ್ಪ ಉಂಡು, ಬಾಬನ ಸಮಾನ ಆವೊಡೆ. ಇಂದೆಟ್ ರಡ್ಡ್ ವಿಚಾರಲು ಇಜ್ಜಿ ಅತ್ತೆ, ಒಂಜೇ ವಿಚಾರ ಉಪ್ಪುಂಡತ್ತೆ. ಬ್ರಹ್ಮ ಬಾಬನು ಫಾಲೋ ಮಲ್ಪುಲೆ. ಅಶರೀರಿ ಬಿಂದು ಸ್ವತಃವಾದ ಆದ್ ಉಡ್ಪರು. ಬ್ರಹ್ಮ ಬಾಬನೊಟ್ಟಿಗೆ ಮಾತೆರ್ನವು ಪ್ರೀತಿ ಉಂಡು. ಮಾತೆರ್ದಲ ಹೆಚ್ಚ ತೂವೊಡಾಪುಂಡು. ಮಾತೆರ್ನಲ ಪ್ರೀತಿ ಉಂಡು. ಆಂಡ ವಿದೇಶಿಯರ್ನವು ಬ್ರಹ್ಮ ಬಾಬನವು ಮಸ್ತ್ ಪ್ರೀತಿ ಉಂಡು. ಈ ಕಣ್ಣದ ಮೂಲಕ ತೂತಿಜರು. ಆಂಡ ಅನುಭವದ ನೇತ್ರದ ಮೂಲಕ ವಿದೇಶಿಯರು ಹೆಚ್ಚಾದ್ ಬ್ರಹ್ಮ ಬಾಬನು ತೂವೊಂದುಲ್ಲೆರ್. ಬೊಕ್ಕ ಮಸ್ತ್ ಪ್ರೀತಿ ಉಂಡು. ಬಾಬನ ಭಾರತದ ಗೋಪಿಕೆಯರು ಗೋಪರು ಉಲ್ಲೆರ್. ಆಂಡಲ ಬಾಪ್ದಾದ ವಿದೇಶಿಯರ್ನ ಕೆಲವೊಂದ್ಸರಿ ಅನುಭವದ ಕಥೆಯನ್ನು ತೆರಿಪವೆರ್. ಭಾರತವಾಸಿಯರು ಒಂತೆ ಗುಪ್ತವಾದ ದೀಪೆರ್. ಈತೊಂಜಿ ಪ್ರಸಿದ್ಧ ಮಲ್ಪೆರೆ ಸಾಧ್ಯ ಇಜ್ಜಿ, ಗುಪ್ತವಾದ ದೀಪೆರ್. ಇತ್ತೆ ಪ್ರತ್ಯಕ್ಷ ಮಲ್ತದು ಬಾಕಿ ಭಾರತೊಡ್ಲ ಮಸ್ತ್ ಎಡ್ಡೆಡ್ಡೆದಕುಲು ಉಲ್ಲೆರ್. ಇಂಚಿನ ಗೋಪಿಗೆಯರು ಉಲ್ಲೆರ್. ಒಂಜಿ ವೇಳೆ ಅಕಲ್ನ ಅನುಭವ ಇನಿತ ಪ್ರಧಾನಮಂತ್ರಿ ರಾಷ್ಟ್ರಪತಿಲ ಕೇಂಡೆರ್ಡ ಅಕಲ್ನ ಕಣ್ಣೀರುಡ್ದುಲ ಕಣ್ಣೀರು ಬತ್ತದು ಬುಡ್ಪುಂಡು, ಕಣ್ಣುರ್ದುಲ ಕಣ್ಣೀರು ಬತ್ತು ಬುಡ್ಪುಂಡು. ಇಂಚಿನ ಅನುಭವ ಉಂಡು. ಆಂಡ ಗುಪ್ತವಾದ ದೀಪೆರ್, ಓಪನ್ ಮಲ್ಪುಜೆರ್. ಅವಕಾಶಲ ಕಡಿಮೆ ತಿಕ್ಕೊಂಡು ಬಾಪ್ದಾದ ತೆರಿಪಾವೊಂದುಲ್ಲೆರ್. ಬ್ರಹ್ಮ ಬಾಬನೊಟ್ಟಿಗೆ ಮಾತೆರ್ನಲ ಪ್ರೀತಿ ಉಂಡು. ಐಕಾದ್ ತಮ್ ನಿಕ್ಲೆನ್ ದಾದ ಪಂದ್ ಪನೊನುವರು? ಬ್ರಹ್ಮಕುಮಾರಿ ಅತ್ತಂಡ ಶಿವಕುಮಾರಿ ಬ್ರಹ್ಮಕುಮಾರಿ ಪನೊಂದುಲ್ಲೆರತ್ತೆ. ಬ್ರಹ್ಮ ಬಾಬನೊಟ್ಟಿಗೆ ಪ್ರೀತಿ ಉಂಡತ್ತೆ. ಅಶರೀರಿ ಆಪುನೆಟ್ ಒಂತೆ ಪರಿಶ್ರಮ ಮಲ್ಪೊಡಾಪುಂಡು. ಆಂಡ ಬ್ರಹ್ಮ ಬಾಬಾ ಇತ್ತೆ ವಾ ರೂಪಡುಲ್ಲೆರ್? ವಾ ರೂಪಡುಲ್ಲೆರ್ ಪನ್ಲೆ? ಪರಿಸ್ತ ರೂಪಡುಲ್ಲೆರ್. ಬ್ರಹ್ಮ ಬಾಬನೊಟ್ಟಿಗೆ ಪ್ರೀತಿ ಪಂಡ ಪರಿಸ್ತ ರೂಪದೊಟ್ಟಿಗೆ ಪ್ರೀತಿ. ಭಲೆ ಬಿಂದು ಆಪುನೆಟ್ ಕಷ್ಟ ಆಪುಂಡು. ಪರಿಸ್ತ ಆಪುನವು ಮಾತೆರ್ದಲ ಸಹಜ ಆದುಂಡು ತೆರಿಪಲೆ. ಬಿಂದು ರೂಪೊರ್ದು ಪರಿಸ್ತ ರೂಪ ಅಂತೂ ಸಹಜವಾದುಂಡತ್ತೆ. ನಿಕುಲು ಅಕೌಂಟ್ದ ಕಾರ್ಯ ಮಲ್ತೊಂದು ಬಿಂದು ಆಯರೆ ಸಾಧ್ಯನೇ? ಪರಿಸ್ತೆ ಅಂತೂ ಆವೊಲೆತ್ತೆ. ಬಿಂದು ರೂಪೊಡು ಕರ್ಮ ಮಲ್ತೊಂದು ಕೆಲವೊಂದ್ಸರಿ ವ್ಯಕ್ತ ಕರ್ಮೊಡು ಬತ್ತುದು ಪೋಡಾಪುಂಡು. ಆಂಡ ಬಾಪ್ದಾದ ತೂಪೆರ್ ವಿಜ್ಞಾನದಕುಲು ಒಂಜಿ ಪ್ರಕಾರದ ಆಧಾರೊರ್ದು ರೋಬೋಟೋ ಮಲ್ತೆರ್. ಕೇಂದರತ್ತೆ ತೂತರಂದಿತ್ತಂಡ ಕೇಂದರತ್ತೆ ಮಾತೆಯರು ಕೇಂದರತ್ತೆ. ನಿಕ್ಲೆಗ್ ಚಿತ್ರ ತೋಜ್ಪಾವೆ. ಅಕುಲು ಲೈಟ್ದ ಆಧಾರೊರ್ದು ರೋಬೋಟ್ ಮಲ್ತೆರ್ ಬೊಕ್ಕ ಅವು ಮಾತ ಕೆಲಸನು ಮಲ್ಪುಂಡು ಬೊಕ್ಕ ತೀವ್ರ ಗತಿರ್ದ್ ಮಲ್ಪುಂಡು. ಲೈಟ್ದ ಆಧಾರೊರ್ದು ಬೊಕ್ಕ ವಿಜ್ಞಾನದ ಪ್ರತ್ಯಕ್ಷ ಪ್ರಮಾಣವಾದುಂಡು. ಬಾಪ್ತಾದ ಪನ್ಪೆರ್ ಶಾಂತಿದ ಶಕ್ತಿರ್ದ್ ಶಾಂತಿದ ಲೈಟ್ರ್ದ್ ನಿಕುಲು ಕರ್ಮ ಮಲ್ಪೆರೆ ಸಾಧ್ಯ ಇಜ್ಜೆ? ಮಲ್ಪೆರೆ ಸಾಧ್ಯ ಉಂಡತ್ತೆ. ಇಂಜಿನಿಯರ್ ಬೊಕ್ಕ ವಿಜ್ಞಾನದಕುಲು ಕುಲ್ದರತ್ತೆ. ನಿಕುಲು ಸಹ ಒಂಜಿ ಆತ್ಮಿಕ ರೋಬೋಟೋ ಸ್ಥಿತಿ ತಯಾರು ಮಲ್ಪುಲೆ. ಒಯ್ಕೆ ಪನೊಡಾಪುಂಡು ಆತ್ಮಿಕ ಕರ್ಮಯೋಗಿ ಪರಿಸ್ತ ಕರ್ಮಯೋಗಿ ಸುರುಕು ನಿಕುಲು ತಯಾರಾದ್ ಬುಡಿ. ಇಂಜಿನಿಯರ್ ಅಕುಲು ಉಲ್ಲೆರ್ ವಿಜ್ಞಾನದಕುಲ ಉಲ್ಲೆರ್. ಆಯ್ನೆರ್ದವರ ಸುರುಕು ನಿಕುಲು ಅನುಭವ ಮಲ್ಪೊಡು ಮಲ್ಪರ ಮಲ್ಪೊಲೆತ್ತೆ. ಎಡ್ಡೆ ವಿಷಯ. ಇಂಚಿನ ಪ್ಲಾನ್ ಮಲ್ಪುಲೆ. ಬಾಪ್ತಾದ ಇಂಚಿನ ಆತ್ಮಿಕ ನಡತೊಂದು ತಿರ್ಗೊಂದು ಕರ್ಮಯೋಗಿ ಪರಿಸ್ಥಿತಿನ ತೂಯರೆ ಇಷ್ಟ ಮಲ್ಪುವೆರ್. ಅಮೃತ ವೇಳೆಡ್ ಲಕ್ಕುಲೆ ಬಾಪ್ತಾದನೊಟ್ಟಿಗೆ ಮಿಲನ ಮಲ್ಪುಲೆ ಆತ್ಮಿಕ ವಾರ್ತಾಲಾಪ ಮಲ್ಪುಲೆ ವರದಾನನು ದೆತೊನ್ಲೆ ಎಂಚಿನ ಮಲ್ಪೊಡೋ ಐನ್ ಮಲ್ಪುಲೆ. ಆಂಡ ಬಾಪ್ತಾದರ್ದ್ ಪ್ರತಿದಿನ ಅಮೃತ ವೇಳೆ ಕರ್ಮಯೋಗಿ ಪರಿಸ್ಥಿತಿ ಭವದ ವರದಾನನು ದೆತೊಂದು ಐದು ಬೊಕ್ಕ ಕೆಲಸ ಕಾರ್ಯನು ಬಲೆ. ಇಂದು ಆವತ್ತೆ. ಈ ಹೊಸ ವರ್ಷಡು ಲಕ್ಷನು ದೀವನ್ಲೆ ಸಂಸ್ಕಾರ ಪರಿವರ್ತನೆ ಸ್ವಯಂನ ಅಂಚನೆ ಸಹ ಯೋಗದ ಮೂಲಕ ಬೇತೆಕ್ಲೆನ್ ಸಹ ಒವ್ವೆ ಬಲಹೀನತೆನೆ ಸಹಯೋಗ ಕೊರ್ಲೆ. ಪಂಡ ಒವ್ವೆ ಬಲಹೀನತೆ ಇತ್ತಂಡ ಸಹಯೋಗ ಕೊರ್ಲೆ. ವರ್ಣನೆ ಮಲ್ಪೊಡ್ಚಿ ವಾತಾವರಣನು ಮಲ್ಪೊಡ್ಚಿ ಸಹಯೋಗ ಕೊರ್ಲೆ. ಈ ವರ್ಷದ ವಿಷಯ ಆದುಂಡು ಸಂಸ್ಕಾರ ಪರಿವರ್ತನೆ ಪರಿಸ್ತ ಸಂಸ್ಕಾರ ಬ್ರಹ್ಮಭಾವನ ಸಮಾನ ಸಂಸ್ಕಾರ ಸಹಜ ಪುರುಷಾರ್ಥ ಉಂಡೆ ಅತ್ ಕಷ್ಟ ಉಂಡೆ ಒಂತೆ ಕಷ್ಟ ಉಂಡೆ ಏಪಲ ಒವ್ವೆ ಪಾತೆರ ಕಷ್ಟ ಆದುಪ್ಪುಜಿ ತಮ್ಮ ಬಲಹೀನತೆ ಕಷ್ಟವಾದ ಮಲ್ತು ಬುಡ್ಪುಂಡು. ಐಕ್ ಬಾಪ್ತಾದ ಪನ್ಪೆರ್ ಹೇ ಮಾಸ್ಟರ್ ಸರ್ವಶಕ್ತಿವಂತನ ಜೋಕ್ಲೆ ಇತ್ತೆ ಶಕ್ತಿಯರ್ನ ವಾಯುಮಂಡಲನು ಕನಲೆ. ಇತ್ತೆ ವಾಯುಮಂಡಲಗು ನಿಕಲ್ನ ಮಸ್ತ್ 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 ಅವಶ್ಯಕತೆ ಉಂಡು. ಎಂಚ ಇತ್ತೆತ್ತೆ ವಿಶ್ವಡು ಮಾಲಿನ್ಯದ ಕೊರತೆ ಉಂಡು ತೊಂದರೆ ಉಂಡು. ಇಂಚಿನ ವಿಶ್ವಡು ಒಂಜಿ ಕ್ಷಣ ಮನಸ್ಸುಡು ಶಾಂತಿ ಸುಖತ ವಾಯುಮಂಡಲದ ಅವಶ್ಯಕತೆ ಉಂಡು. ದಾಯೆ ಮನಸ್ಸುದ ಮಾಲಿನ್ಯ ಮಸ್ತ್ ಉಂಡು. ವಾಯು ಮಾಲಿನ್ಯರ್ದುಲ ಹೆಚ್ಚಾದ್ ಮನಸ್ಸುದ ಮಾಲಿನ್ಯ ಉಂಡು. ಎಡ್ಡೆ ವಿಷಯ. ನಾಲ್ ಕಡೆತ ಬಾಪ್ತಾದನ ಸಮಾನ ಆವಡೆ ಆಪುಂಡು. ಲಕ್ಷನು ದೀವನೋಡು ನಿಶ್ಚಯ ಬುದ್ಧಿ ವಿಜಯ ಆತ್ಮಲೆಗ್ ಸದಾ ಪರತ್ ಸಂಸಾರ ಬೊಕ ಪರತ್ ಸಂಸ್ಕಾರನು ದೃಢ ಸಂಕಲ್ಪದ ಮೂಲಕ ಪರಿವರ್ತನೆ ಮಲ್ಪುನಂಚಿನ ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮಗು ಸದಾ ಒವ್ವೇ ಕಾರಣೊರ್ದು ಸಂದರ್ಭೊರ್ದು ಸ್ವಭಾವ ಸಂಸ್ಕಾರೊರ್ದು ಬಲಹೀನ ಜೊತೆಗಾರರೆಗ್ ಆತ್ಮಗಳಿಗೆ ಸಹಯೋಗ ಕೊರ್ಪುನಂಚಿನ ಕಾರಣ ತೂಪುನಂಚಿನಕುಲತ್ತು ನಿವಾರಣೆ ಮಲ್ಪುನಂಚಿನಕುಲು ಇಂಚಿನ ಸಾಹಸ ಇತ್ತಿನ ಆತ್ಮಗು ಸದಾ ಬ್ರಹ್ಮಬಾಬನ ಸ್ನೇಹದ ರಿಟರ್ನ್ ಕೊರ್ಪುನಂಚಿನ ಕರ್ಮಯೋಗಿ ಪರಿಸ್ತ ಆತ್ಮಲೆಗ್ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ.
ವರದಾನ ಶುಭ ಚಿಂತಕ ಸ್ಥಿತಿದ ಮುಖಾಂತರ ಸರ್ವೆರೆರ್ದಲ ಸಹಯೋಗ ಪ್ರಾಪ್ತಿ ಮಲ್ಪುನಂಚಿನ ಸರ್ವೇರ್ನ ಸ್ನೇಹಿ ಭವ. ಶುಭ ಚಿಂತಕ ಆತ್ಮದ ಬಗ್ಗೆ ಪ್ರತಿಯೊರಿಯಗ್ಲ ಮನಪೂರ್ವಕವಾಯಿನ ಸ್ನೇಹ ಉತ್ಪನ್ನ ಆದುಪ್ಪುಂಡು ಬೊಕ್ಕ ಆ ಸ್ನೇಹನೆ ಸಹಯೋಗಿಯಾದ್ ಮಲ್ತು ಬಿಡ್ಪುಂಡು. ಒಲ್ಪ ಸ್ನೇಹ ಉಪ್ಪುಂಡು ಅಲ್ಪ ಸಮಯ ಸಂಪತ್ತು ಸಹಯೋಗ ಸದಾ ಬಲಿಹಾರಿಯಾರೆ ತಯಾರಾದುಪ್ಪುಂಡು. ಪಂಡ ಶುಭ ಚಿಂತಕರೇ ಸ್ನೇಹಿಯಾದ್ ಮಲ್ತೊನುವೆರು ಬೊಕ್ಕ ಸ್ನೇಹ ಮಾತ ಪ್ರಕಾರದ ಸಹಯೋಗಡು ಬಲಿಹಾರಿಯಾದ್ ಮಲ್ಪುಂಡು. ಆಯ್ನೆರ್ದವರ ಸದಾ ಶುಭ ಚಿಂತನೆರ್ದು ಸಂಪನ್ನಾಲೆ ಬೊಕ್ಕ ಶುಭ ಚಿಂತಕ ಆದ್ ಸರ್ವೇರ್ನ ಸ್ನೇಹಿ ಸಹಯೋಗಿಯಾದ್ ಮಲ್ಪುಲೆ. ಸ್ಲೋಗನ್ ಸದಾ ಸಮಯಡು ದಾತನಾಗ ತಮ್ಮ ರಾಜ್ಯಡು ಜನ್ಮ ಜನ್ಮಾಂತರ ಮಾತ ಆತ್ಮ ಸಂಪನ್ನಾದುಪ್ಪೆರು. ಅಚ್ಚ, ಓಂ ಶಾಂತಿ.